ನೀವು ಇಷ್ಟೆಲ್ಲ ಗಣಪತಿ ಒಂದು ವಿಗ್ರಹವನ್ನು ಮಾಡುವಾಗ ಏನಾದರೂ ಒಂದು ರೋಮಾಂಚನಕಾರಿ ಘಟನೆ ಏನಾದ್ರು ನಿಮ್ಮಲ್ಲಿ ಸಂಭವಿಸಿದ ಅಂತ ಒಂದು ಏನಾದರೂ ಒಂದು ನಿಮ್ಗೆ?
ಮಾಡುದೇ ಒಂದು ರೋಮಾಂಚನ, ಯಾಕಂದ್ರೆ ಅದೊಂದು ನಂಟು ದೇವರು ಮತ್ತೆ
ಹಾ ಹಾ ಹೌದು
ನಮ್ಗೆ ಒಂದು ಇರುವಂತ ನಂಟು ಅದು.
ಹೌದು, ಗಂಟು. ಆಮೇಲೆ ದೇವರಿಗಂತ ಒಂದು ಅವಿನಾಭಾವ ಸಂಬಂಧ, ಅಂದ್ರೆ ಅದು ಸಮರ್ಪಣಾ ಭಾವದಿಂದ ಮಾಡುವಂಥದ್ದು.
ಅಷ್ಟೇ, ಮನಸ್ಸಿಟ್ಟು ಮಾಡುದು.
ಆ, ಅದು ಅದಕ್ಕೆ ಒಂದು ಮನಸ್ಸಿಟ್ಟು ಮಾಡುದು, ಏಕಾಗ್ರತೆಯಿಂದ ಮಾಡುದು, ಕಾನ್ಸಂಟ್ರೇಷನ್ ಇಟ್ಟು ಮಾಡುವಂಥದ್ದು.
ಹೌದು, ಏಕಾಗ್ರತೆಯಿಂದ ಮಾಡುದು. ಯಾಕಂದ್ರೆ ಅವರು ಕೊಂಡೋಗಿ ಅದನ್ನು ಪೂಜೆ ಮಾಡುವಂತದೊಂದು ದೇವರು.
ಹೌದು,
ಹಾಗೆ
ಅದನ್ನೇ ರೋಮಾಂಚನಕಾರಿ ಅಂತ ನಮ್ಮ ಕಾಮತ್ರು ಹೇಳ್ತಿದ್ದಾರೆ. ಆಮೇಲೆ ಕೊನೆಗೆ ಏನಂತ ಹೇಳಿ, ಗಣೇಶ್ ನಾಯಕ್ ಬಾರ್ದಿಲ ಸಾರಥ್ಯದ MOODBIDRI MIRROR ಚಾನಲ್ಗೆ ಸರ್ವ ವೀಕ್ಷಕ ಬಂಧುಗಳನ್ನು ಹೃದಯಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ನಾನು ರಾಘವೇಂದ್ರ ಭಂಡಾರ್ಕರ್, ಮೂಡುಬಿದ್ರೆ.
ಗಜಮುಖದವಗೆ ಗಣಪಗೆ ಚೆಲ್ವ ತ್ರಿಜಗ ವಂದಿತಗೆ ಆರತಿ ಎತ್ತಿರೇ, ಆರತಿ ಎತ್ತಿರೇ. ಗಜಮುಖದವಗೆ ಗಣಪಗೆ.
ಇನ್ನು ಕೆಲವೇ ದಿನಗಳಲ್ಲಿ ಗಣೇಶೋತ್ಸವದ ಒಂದು ಸಂಭ್ರಮ ಎಲ್ಲೆಡೆ ಆಗಲಿಕ್ಕೆ ಉಂಟು. ಈಗಿಂದೀಗಲೇ ಗಣೇಶನ ಹಬ್ಬದಲ್ಲಿ ಅತ್ಯಂತ ಸಂತೋಷವಾಗಿ ಪಾಲ್ಗೊಳ್ಳಲಿಕ್ಕೆ ಎಲ್ಲರೂ ತಮ್ಮ ತಮ್ಮ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ. ಆಗಸ್ಟ್ ಇಪ್ಪತ್ತೇಳು ಬುಧವಾರ ಭಾದ್ರಪದ ಶುಕ್ಲ ಪಕ್ಷದ ಚತುರ್ಥಿಯಂದು ಗಣೇಶ ಚತುರ್ಥಿ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ಈ ಸಾರ್ವಜನಿಕ ಗಣೇಶೋತ್ಸವ ಅಂತ ಹೇಳಿದ್ರೆ ಹೇಗೆ ಅದು ನಡೆದು ಬಂದ ದಾರಿ, ಇದಕ್ಕೆ ಪ್ರಮುಖ ಕಾರಣಕರ್ತರು ಯಾರು, ಇದು ಹಿಂದೂಗಳನ್ನು ಒಂದು ಒಗ್ಗೂಡಿಸುವಂತ ಒಂದು ಹಬ್ಬ, ಇದು ಜಾತಿ ಮತ ಪಂಥವನ್ನು ಮೀರಿದ ಹಬ್ಬ, ಇವೆಲ್ಲ ಒಂದು ನಾವು ಸ್ವಲ್ಪ ಹೊತ್ತಿನಲ್ಲಿ ಅದರ ಬಗ್ಗೆ ವಿಮರ್ಶೆ ಮಾಡುವ. ಹಾಗೆ ಈ ಗಣೇಶನ ಹಬ್ಬ ನಾವು ಸಾರ್ವಜನಿಕ ವೇದಿಕೆಗಳಲ್ಲಿ, ಹಾಗೆ ಮನೆ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ನಾವು ಪ್ರತಿಯೊಬ್ಬರು ಇದರಲ್ಲಿ ಭಾಗಿಯಾಗಿ ಆ ಗಣೇಶನ ಒಂದು ಕೃಪೆಗೆ ಪಾತ್ರರಾಗುವಂಥ ಒಂದು ಹಬ್ಬದ ಆನಂದವನ್ನು ನಾವು ಇನ್ನು ಕೆಲವೇ ದಿನಗಳಲ್ಲಿ ಸವಿಯೋಣ. ಈ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಗಣೇಶನ ಹಬ್ಬದ ತಯಾರಿ ನಮ್ಮ ಮೂಡುಬಿದ್ರೆಯಲ್ಲಿ ಹೇಗೆ ನಡೀತಾ ಇದೆ, ಹಾಗೆ ನಮ್ಮ ಮೂಡುಬಿದ್ರೆಯ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದ ವಠಾರದಲ್ಲಿ ಈ ಗಣಪತಿ ವಿಗ್ರಹದ ಮೂರ್ತಿಯ ತಯಾರಿ ನಡೀತಾ ಇದೆ. ಈ ವಿಗ್ರಹ ತಯಾರಿಯನ್ನು ನಮ್ಮ ಈ ದೇವಸ್ಥಾನದ ಪದ್ಮನಾಭ ಕಾಮತ್ರವರು ಕಳೆದ ಹತ್ತಾರು ವರ್ಷಗಳಿಂದ ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮೂರ್ತಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಮೂರ್ತಿಗಳವರೆಗೆ, MOODBIDRI ಆಗಲಿ ಮತ್ತು ಸುತ್ತಮುತ್ತಲಿನ ಊರುಗಳಿಗಾಗಲಿ ಅವರು ಅದನ್ನು ಸಮಯಕ್ಕೆ ಸರಿಯಾಗಿ ಮಾಡಿಕೊಂಡು ಅತ್ಯಂತ ಸುಂದರ ವಿಗ್ರಹಗಳನ್ನು, ಅಂದರೆ ಅದಕ್ಕೊಂದು ಪ್ರಾಣ ತುಂಬಿ, ಅದಕ್ಕೊಂದು ಜೀವ ತುಂಬಿ ಆ ವಿಗ್ರಹವನ್ನು ಮಾಡ್ತಾ ಇದ್ದಾರೆ. ನಾವು ಈ ತಯಾರಿ ನಮಗೆ ಮನೆಗೆ ಗಣಪನನ್ನು ತಂದಾಗ ಅಥವಾ ದೇವಸ್ಥಾನಕ್ಕೆ ತಂದಾಗ ಅಥವಾ ಸಾರ್ವಜನಿಕ ವೇದಿಕೆಗಳಲ್ಲಿ ಈ ಗಣಪನನ್ನು ನೋಡಿದಾಗ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ದೇವರು ಎದ್ದು ಬಂದಿದ್ದಾನಂತೇಳಿ ಕಾಣ್ತದೆ. ಆದ್ರೆ ಅದರ ಹಿಂದಿದ್ದ ತಯಾರಿ, ಅದರ ಹಿಂದಿನ ಶ್ರಮ, ಅದೆಲ್ಲ ಆ ಗಣಪತಿ ಮೂರ್ತಿ ತಯಾರಕರಿಗೆ ಮಾತ್ರ ಅದರ ಶ್ರಮ ಗೊತ್ತು. ಎಷ್ಟೋ ತಿಂಗಳಿಂದ ಅದನ್ನು ಪ್ರಾರಂಭ ಮಾಡ್ತಾರೆ, ಪ್ರಾರಂಭ ಮಾಡಲಿಕ್ಕೆ ಆ ತೊಡಗುತ್ತಾರೆ. ಆಮೇಲೆ ಕೊನೆಗೆ ಅದಕ್ಕೆ ಅವರು ಪ್ರಾಣವನ್ನು ತುಂಬುತ್ತಾರೆ. ಅದು ಪ್ರಾಣ ಪ್ರತಿಷ್ಠೆ ಮತ್ತೆ ಪುರೋಹಿತರ ಮೂಲಕ ಬರುವಂಥದ್ದು. ಹಾಗೆ ಈ ಗಣಪತಿ ದೇವರ ವಿಗ್ರಹ ತಯಾರಿಕೆಯಲ್ಲಿ ನಿರಂತ ನಿರತರಾಗಿರುವ, ಹಗಲು ರಾತ್ರಿ ಅನ್ನದೇ ಶ್ರಮವಹಿಸುತ್ತಿರುವ ನಮ್ಮ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಆ ಪದ್ಮನಾಭ ಕಾಮತ್ರನ್ನು ನಾವಿನ್ನು ಅವರನ್ನು ಮಾತನಾಡಿಸೋಣ. ನಮ್ಮ ಚಾನೆಲ್ ಇಲ್ಲಿವರೆಗೆ ಬಂದು ಅವರನ್ನೊಂದು ಸಮಯ ವಿನಿಯೋಗಿಸಲಿಕ್ಕೆ ಹೇಳಿತ್ತು. ಹಾಗೆ ಅವರಿಗೆ ಸಿಗ್ತಾ ಇದ್ದಾರೆ. ಈಗ ನಾವು ಅಲ್ಲಿಗೆ ನಾವು ವೀಕ್ಷಕ ಬಂಧುಗಳನ್ನು ಅಲ್ಲಿಗೆ ನಾವು ಕೊಂಡೊಯ್ತಿದ್ದೇವೆ. ಕಳೆದ ಆ, ಸಾಧಾರಣ ಒಂದು ದಶಕಗಳಿಂದಲೂ ಮೇಲೆ ನಮ್ಮ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ವಠಾರದಲ್ಲಿ ಗಣೇಶ ವಿಗ್ರಹಗಳನ್ನು ಅತಿ ಸುಂದರವಾಗಿ ನಿರ್ಮಿಸಿಕೊಡ್ತಿರುವ ನಮ್ಮ ಈ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಪದ್ಮನಾಭ ಕಾಮತ್ರನ್ನು ನಾವೀಗ ಮಾತನಾಡಿಸ್ತೇವೆ. ನಮಸ್ತೆ ಪದ್ಮನಾಭ ಕಾಮತ್ರೆ.
ನಮಸ್ತೆ.
ಈಗ ಗಣೇಶೋತ್ಸವದ ತಯಾರಿ ಎಲ್ಲಾ ಕಡೆ ನಡೀತಾ ಇದೆ. ನೀವು ಕಳೆದ ಕೆಲವಾರು ವರ್ಷಗಳಿಂದ, ನನಗೆ ಗೊತ್ತಿದ್ದಾಗ ಒಂದು ಹತ್ತು ಹದಿನೈದು ವರ್ಷಗಳಿಂದ ನೀವು ಹದಿನೈದು ವರ್ಷಗಳಿಂದ ಹದಿನೇಳು ವರ್ಷಗಳಿಂದ ಹದಿನೇಳು ವರ್ಷಗಳಿಂದ ನೀವು ಈ ವಿಗ್ರಹ ತಯಾರಿಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ.
ಹದಿನೇಳು ವರ್ಷ ಆಯ್ತು. ಹದಿನೇಳು ಹದಿನೇಳು
ಯಾಕಂತ ಹೇಳಿದ್ರೆ ಸಾಧಾರಣ ಗಣಪತಿ ವಿಗ್ರಹವನ್ನು ನಾವು ದೇವಸ್ಥಾನಗಳಲ್ಲಿ ಆಚರಣೆ ಮಾಡುವಾಗಲೂ ಅಥವಾ ಮನೆಗಳ ಆಚರಣೆ ಮಾಡುವಾಗಲೂ ಅಥವಾ ಸಾರ್ವಜನಿಕ ವೇದಿಕೆಯಲ್ಲಿ ಕಂಡಾಗ ನಮಗೆ ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಅದು ಅಲ್ಲಿ ಪ್ರಾಣ ತುಂಬಿರ್ತದೆ. ಇಲ್ಲಿ ನೀವು ಜೀವ ತುಂಬಿ ಅಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡುವಂಥದ್ದು. ಹಾಗೆ ಅತ್ಯಂತ ಒಂದು ಶ್ರಮ ವಹಿಸಿ ಮುತುವರ್ಜಿಯಿಂದ ಮಾಡ್ತಿದ್ದೀರಿ. ಈ ಒಂದು ಗಣೇಶ ಮೂರ್ತಿ ರಚನೆಯಲ್ಲಿ ಇದರ ಹಿಂದೆ ನಿಮಗೆ ಸ್ಫೂರ್ತಿ ಯಾರು?
ಇದಕ್ಕೆ ನಿಮಗೆ ಪ್ರೇರಣೆ ಕೊಟ್ಟದ್ದು ಯಾರು? ಅಥವಾ ನಿಮ್ಮ ಕುಟುಂಬದಲ್ಲಿ ಹಿಂದಿನಿಂದಲೂ ಈ ವಿಗ್ರಹ ಕಾಯಕ, ವಿಗ್ರಹ ಮಾಡ್ಲಿಕ್ಕೆ ಒಂದು ಕಾಯಕ ಅಂದ್ರೆ ಕಾಯಕವೇ ಕೈಲಾಸ ಅಂತ ಹೇಳ್ತೇವೆ. ಆಗ ಈ ಕಾಯಕದಲ್ಲಿ ತೊಡಗಿಸ್ಲಿಕ್ಕೆ ನಿಮ್ಮ ಪ್ರೇರಣೆ ಏನು ಅಂತೇಳಿ ನಮ್ಮ ವೀಕ್ಷಕ ಬಂಧುಗಳಿಗೆ ವಿವರಿಸಿ.
MOODBIDRI ಗೆ ಮುಂಚಿನಿಂದ ಮಮ್ಮಾಯಿ ದೇವಸ್ಥಾನದಿಂದ ಗಣಪತಿ ಎಲ್ಲ ತರ್ತಿದ್ರು.
ಹಾ ಹಾ
ಅದು MOODBIDRI ಇಡೀ MOODBIDRIಗೆ ಮಮ್ಮಾಯಿ ದೇವಸ್ಥಾನದಿಂದಲೇ ಗಣಪತಿ ಅವರು ಮಾಡಿ ಕೊಡ್ತಿದ್ರು.
ಹಾ ಹಾ
ಅದರ ನಂತರ ವೇದವ್ಯಾಸ ಭಟ್ರು ಅವರು ಆರೋಗ್ಯದ್ದು
ಹಾ
ಸಮಸ್ಯೆ ಆಗಿ ಅವರು ಬಿಟ್ಟರು.
ಹಾ
ಪನ್ನೆಚಾರಿ ದೇವಸ್ಥಾನಕ್ಕೋಸ್ಕರ ಅಂತ ನಾನು ಶುರು ಮಾಡಿದ್ದು ಒಂದು ಒಂದು ಗಣಪತಿ.
ಹಾ ಹಾ
ಅದರ ನಂತರ ಅದು ನಾಲ್ಕಾಯ್ತು, ಹತ್ತಾಯ್ತು, ಹದಿನೈದಾಯ್ತು, ಈಗ ನೂರ ಇಪ್ಪತ್ತಕ್ಕೆ ಬಂದು ನಿಂತಿದೆ.
ಹಾ ಹಾ ನಿಂತಿದೆ. ಹಾ,
ಹದಿನೇಳು ವರ್ಷದಲ್ಲಿ ನೂರ ಇಪ್ಪತ್ತಕ್ಕೆ ಬಂದು ನಿಂತಿದೆ.
ಅಂದ್ರೆ ಇಲ್ಲಿ ಈಗ ನಮ್ಮ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ನೀವು ಮಾಡಿದಂತ ಗಣಪತಿ ಪೂಜೆಯಲ್ಲಿ ಸಾರ್ವಜ ಇದು ವರ್ಷಕ್ಕೆ ನಡೀತಾ ಇದೆ.
ಪೂಜೆನ ಸಲ್ಲಿಸ್ತಾರೆ, ನಡೀತಾ ಇದೆ.
ಅಂದ್ರೆ ಅಷ್ಟು ಸಾರ್ವಜನಿಕವಾಗಿ ನಡೀತಿದೆಯಾ ಅಥವಾ ಹೇಗೆ ನಿಮ್ಮ ಮನೆಯಲ್ಲಿ ದೇವಸ್ಥಾನದ ವತಿಯಿಂದ ನಡೀ ಹಾಗೆ ನಡೀತಾ ಇದೆ.
ಇಲ್ಲ ಇಲ್ಲ, ದೇವಸ್ಥಾನದಲ್ಲಿ ಹೇಗೆ ದೇವಸ್ಥಾನದಲ್ಲಿ ಹೇಗೆ ಪೂಜೆ ಆಗ್ಬೇಕು ಆ ತರ ಕಾರ್ಯಕ್ರಮವಾಗಿ ನಡೀತದೆ.
ಹಾಗೆ ಆ ಗಣೇಶನ ವಿಗ್ರಹಗಳನ್ನು ವರ್ಷಕ್ಕೊಮ್ಮೆ ಒಮ್ಮೊಮ್ಮೆ ನೀವು ಕೆಲಸ ಮಾಡೋದು ನೋಡ್ತಾ ನೋಡ್ಲಿಕ್ಕೆ ಬರ್ತೇವೆ ನಾವು. ಆದ್ರೆ ನೀವು ಅದರಲ್ಲಿ ನಮ್ ಯಾರು ಬಂದಿದ್ದಾರೆ ಅಂತ ನೀವು ಗಮನ ಕೊಡುದಿಲ್ಲ. ಯಾಕಂತ ಹೇಳಿದ್ರೆ ಅವರು ಅಷ್ಟು ಆ ಒಂದು ಅದರ ಮೇಲೆ ಏಕಾಗ್ರತೆಯಿಂದ ಅದರಲ್ಲೇ ಮಗ್ನರಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಗಣೇಶನ ವಿಗ್ರಹಕ್ಕೆ ಬೇಕಾಗುವ ಪರಿಕರ ಪರಿಕರ ಅಂತ ಹೇಳಿದ್ರೆ ಮಣ್ಣ, ಅದು ಆವೆ ಮಣ್ಣ, ಅದು ಎಲ್ಲಿಂದ ನೀವು ಸಂಗ್ರಹ ಮಾಡ್ತೀರಿ?
ಮಣ್ಣು
ಅಂದ್ರೆ ಈಗಿನ ಕಾಲದಲ್ಲಿ ಅದೆಲ್ಲ ಸಿಗುದು ತುಂಬಾ ಕಷ್ಟದ ಕೆಲಸ.
ತುಂಬ ಕಷ್ಟ ಕಷ್ಟದ
ಆದ್ರೂ ಅದನ್ನು ನೀವು ಒದಗಿಸಿ, ನೀವು ಅದು ನಿಜವಾಗಿ ಅದೊಂದು ಸೇವೆ, ಅದನ್ನು ನಾವು ಅದಕ್ಕೆ ಸಂಭಾವನೆ, ಅದಕ್ಕೆ ಏನು ಅದಕ್ಕೆ ಅದು ಬೆಲೆ ಕಟ್ಟಲಿಕ್ಕೆ ಆಗುದಿಲ್ಲ. ಅಂತ ಪರಿಕರಗಳಿಗೆ ಹುಡುಕುದಂತ ಹೇಳಿ ತುಂಬಾ ಕಷ್ಟ. ಈಗ ಒಂದು ಆಯುರ್ವೇದ ಮದ್ದು ಮಾಡೋದಾದ್ರೆ ಸಹ ಮೊದಲನಾಗಿ ಸಿಗುದಿಲ್ಲ. ಹಾಗೆ ಈ ಮೂರ್ತಿಗೆ ನೀವು ಪರಿಕರಗಳನ್ನು ಎಲ್ಲಿಂದ ತರ್ತೀರಿ?
ಮಣ್ಣು ನಾವು ಕುಂದಾಪುರದಿಂದ ಕಂಚಿನ ಕಾರ್ಖಾನೆಯಿಂದ ಹಿಡ್ಕೊಂಡ್ ಬರ್ತೇವೆ.
ಹಾ ಹಾ ಹಾ
ಅಂದ್ರೆ ನಾವು ಎಷ್ಟು ಉಂಟು ಅಷ್ಟಕ್ಕೆ ಸರಿಯಾಗಿ ಹಿಡ್ಕೊಂಡ್ಬಂದು ತಯಾರು ಮಾಡ್ತೇವೆ.
ಹಾ ಹಾ ಹಾ
ಮತ್ತೆ ಅದಕ್ಕೆ ಬೇಕಾದಂತ ಸಲಕರಣೆಗಳು ನಮ್ಮ ಹತ್ರ ಉಂಟು, ಮರದ್ದೆಲ್ಲ ಮಾಡಿದ್ದು ಅದೆಲ್ಲ
ಹಾ ಹಾ ಮರದ್ದೆಲ್ಲ.
ನಾವು ಮೇ ತಿಂಗಳಿಂದ ಅದನ್ನು ಮೇ ಎಂಡಿಗೆ ಸ್ಟಾರ್ಟ್ ಮಾಡ್ತೇವೆ.
ಹಾ ಹಾ ಹಾ
ವರ್ಷ ಪ್ರತಿ ಮೇ ಎಂಡಿಂದ ಹೌದು
ಹಾ ಮೇ ಮೇ ತಿಂಗಳಿಂದ ಪ್ರಾರಂಭ ಆಗ್ತದೆ. ಅಂದ್ರೆ ಅಲ್ಲಿ ಭಾದ್ರಪದ ಮಾಸಕ್ಕೆ ಇನ್ನೊಂದು ಜುಲೈ ಅಂದ್ರೆ ಮೂರು ತಿಂಗಳು ಇರುವಾಗ ಮಾಡುದು.
ಮೂರು ಮೂರುವರೆ ತಿಂಗಳು ಇರುವಾಗ ಅದು
ಈಗ ನೀವು ಆವೆ ಅಲ್ಲಿಂದ ಮಣ್ಣು ತರ್ತೀರಿ ಕುಂದಾಪುರದಿಂದ ಆಗಲಿ ಅಥವಾ ನೀವು ಎಲ್ಲಿಂದಾದ್ರೂ ಮಣ್ಣು ತರುವಾಗ, ಈ ಸಂಗ್ರಹ ಮಾಡಿ ತರುವಾಗ ಅಂದ್ರೆ ಅದು ಶುದ್ಧ ಮಣ್ಣಾಗಿರ್ಬೇಕಾಗ್ತದೆ. ಅಥವಾ ಇಲ್ಲಿ ಬಂದು ಅದನ್ನು
ಅದು ಕಾರ್ಖಾನೆ ಒಂದು ಕಾರ್ಖಾನೆ ಹೌದು, ಅದು ಅಲ್ಲಿ ಅವರು ಗ್ರೈಂಡ್ ಮಾಡಿ ನಮಗೆ ಕೊಟ್ಟಿರ್ತಾರೆ ಕೊಟ್ಟಿರ್ತಾರೆ.
ಕಾರ್ಖಾನೆ ಮಣ್ಣು ಹಾ ಕೊಟ್ಟಿರ್ತಾರೆ. ಹಾ,
ಪುನಃ ನಾವು ತಂದು ಅದನ್ನು ಹದ ಮಾಡಬೇಕು ಆ ಥರ ಈಗ ಇಲ್ಲ, ಮುಂಚೆ ಇತ್ತು ಅದು.
ಅದು ಯಾವ ಬರುದಿಲ್ಲ. ಹಾ ಹಾ
ಈಗ ಗ್ರೈಂಡ್ ಮಾಡಿ
ಆಮೇಲೆ ಈ ಮಣ್ಣನ್ನು ನೀವು ಇಲ್ಲಿ ತರ್ತೀರಿ, ಆ ಮೇಯಲ್ಲಿ ಮಾಡುದಂತ ಹೇಳಿದ್ದೀರಿ, ಅದಕ್ಕೇನಾದ್ರು ಸಂಪ್ರದಾಯ ಉಂಟಾ ಅಂತೇಳಿ ಅಲ್ಲಿಂದ ಸ್ಟಾರ್ಟ್ ಮಾಡುವಾಗ ಏನಾದ್ರು ಪ್ರಾರ್ಥನೆ ಮಾಡುದಾ ಅಥವಾ ಅಲ್ಲಿ ಆರಾಧನೆ ಮಾಡುವುದಾ?
ಅದು ಅವರವರು ಪೀಠ ತಂದು ಕೊಟ್ಟ ತಕ್ಷಣ ನಾವೊಂದು ದೇವರ ಹತ್ರ ಎಲ್ಲಿದ್ದೆ ದೇವರ ಸನ್ನಿಧಾನದಲ್ಲೇ ಮಾಡುವುದರಿಂದ ಒಂದೇ ಪ್ರಸಕ್ತಿ ಪ್ರಾರ್ಥನೆ ಮಾಡಿ ವಿಘ್ನ ನಿವಾರಕನ ಒಂದು ಕೆಲಸ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದ ನಂತರ ಮಾಡುದು.
ಹಾ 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 ಅಲ್ಲಿಂದ ಪ್ರಾರಂಭ ಮಾಡ್ತೀವಿ.
ಹೌದು. ಮತ್ತೆ ಸಾರ್ವಜನಿಕ ಹದಿನೇಳು ಹನ್ನೆರಡು ಇದು ಮಾಡ್ತೇವೆ.
ಹಾ
ಅದಕ್ಕೆ ಪ್ರತಿಯೊಂದಕ್ಕೆ ಮಾಡುವಾಗ ಪ್ರಾರ್ಥನೆ ಮಾಡಿ ಮಾಡುದು.
ಮಾಡ್ತೀವಿ. ಈಗ ಅಲ್ಲಿ ನೀವು ಆ ಮಣ್ಣಿನ ವಿಗ್ರಹವನ್ನು ಸಣ್ಣ ಸಣ್ಣ ಅಥವಾ ದೊಡ್ಡ ದೊಡ್ಡ ಮಾಡ್ತೀರಿ, ಅದಕ್ಕೆ ತಕ್ಕ ಹಾಗೆ ಯಾರ್ಯಾರು ಹೇಗೆ ಹೇಗೆ ಅಳತೆ ಕೊಡ್ತಾರೆ ಹಾಗೆ ಮಾಡ್ತೀರಿ. ಅದು ಬಣ್ಣ ಕೊಡುವುದು ಯಾವಾಗ? ಒಂದು ಬಣ್ಣದ ವಿಷಯದಲ್ಲಿ ನಾನು ಮಾತಾಡ್ಲಿಕ್ಕೆ ಉಂಟು. ಯಾಕಂದ್ರೆ ಇಂಥದ್ದೇ ಬಣ್ಣ ಕೊಡ್ ಕೊಡ್ಬೇಕಂತ ಉಂಟಾ, ಅಥವಾ ಆಸ್ ಯೂಶುವಲಿ ನೀವು ಹೇಗೆ ಕೊಡ್ತೀರಿ ಆ ಬಣ್ಣ ಕೊಡುವಂಥದ್ದ, ಅಥವಾ ಅದಕ್ಕೆ ಆಯುಧಗಳಾಗ್ಲಿ ಅದಕ್ಕೆ ವಾಹನಗಳಾಗ್ಲಿ ಅದನ್ನು ಹೇಗೆ ನೀವು ಮಾಡ್ತೀರಿ ಅಂತ ಒಂದು ಸ್ವಲ್ಪ ವಿವರಣೆ.
ಅಂದ್ರೆ ಬಣ್ಣ ಬಣ್ಣ ಕೊಡುವಾಗ ವಾಟರ್ ಬೇಸ್ ಪೈಂಟ್ ಇದು ಮಾಡಿ ಯೂಸ್ ಮಾಡ್ತೇವೆ.
ಬಣ್ಣ ಕೊಡುವಾಗ ಏನಾದ್ರೂ ನೀವು ಸಂಪ್ರದಾಯ ಪಾಲಿಸ್ತೀರಾ? ಹಾ
ಯಾಕಂದ್ರೆ ಅವರವರ ಕುಡಿಯುವ ಬಾವಿಗೆ ಹಾಕ ಹಾಕುದ್ರಿಂದ ವಾಟರ್ ಬೇಸ್ ಪೈಂಟೇ ಯೂಸ್ ಮಾಡ್ತೇವೆ.
ಹಾ ಹಾ ಮಾಡ್ತೀರಾ?
ಮತ್ತೆ ಎಲ್ಲರೂ ನಮ್ಮ ಹುಡುಗರಿದ್ದಾರೆ, ಏಳೆಂಟು ಜನ ಹುಡುಗರಿದ್ದಾರೆ, ನಾವು ಒಟ್ಟಿಗೆ ಸೇರಿ ಮಾಡ್ತೇವೆ.
ಹಾ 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 ಒಟ್ಟು ಸೇರಿ ಮಾಡ್ತೀವಿ. ನಿಮಗೆ ಸಹಾಯಕರಾಗಿರ್ತಾರೆ, ಆಮೇಲೆ ಅಂತಿಮ ರೂಪ ಕೊಡುವುದು ನೀವೇ.
ಸಹಾಯಕರಾಗಿ ಇರ್ತಾರೆ. ಹೌದು,
ಹಾಗೆ ಮತ್ತೊಂದು ಏನಂತ ಹೇಳಿದ್ರೆ, ಈ ವಿಗ್ರಹ ಎಲ್ಲ ಮಾಡಿ ಆದ್ಮೇಲೆ ಪೈಂಟ್ ಎಲ್ಲ ಕೊಟ್ಟ ಆದ್ಮೇಲೆ ಈ ದೃಷ್ಟಿ ಒಂದು ನಾನು ಕೇಳಿದ ಮಟ್ಟಿಗೆ ದೃಷ್ಟಿಯನ್ನು ನೀವು ಪೆಂಡಿಂಗ್ ಇಡ್ತೀರಿ ಅಂತ ಒಂದು ನಾನು ಕೇಳಿದ್ದೇನೆ. ಹಾಗಾಗಿ ಆ ದೃಷ್ಟಿ ಕೊನೆಗೆ ಇಡುವ ಸಂಪ್ರದಾಯ ಅದು ಹೇಗೆ?
ಕೊಡ್ತೇವೆ.
ಹಾ
ಅಲ್ಲಿ ಹೋದ ನಂತರ ಪ್ರತಿಷ್ಠೆ ಮಾಡುವಾಗ ಪ್ರಾಣ ಪ್ರತಿಷ್ಠೆ ಅಂತ ಒಂದು ಮಾಡ್ತಾರೆ ಮೊದಲು.
ಹಾ
ಅದು ಅವರು ಅಲ್ಲೇ ಇದು ಮಾಡ್ತಾರೆ. ಯಾಕಂದ್ರೆ ಅವ್ರು ದೃಷ್ಟಿ ದೃಷ್ಟಿ ಅಂತ ಈಗ ಬರುವವರೆಲ್ಲ ಒಂದೂವರೆ ಕಾಲಲ್ಲೇ ಬರುದು, ಕೊಂಡೋಗುವ ಕೊಂಡೋಗ್ಲಿಕ್ಕೆ.
ಹೌದು ಹೌದು ಹೌದು
ಒಂದು ಕಾಲು ಗಾಡಿಯಲ್ಲಿ, ಇನ್ನೊಂದು ಕಾಲು ಅವರ ಮನೆ ಹತ್ತಿರ ಇರ್ತದೆ.
ಹೌದು ಹೌದು
ಆದ್ರಿಂದ ನಾವು ಆ ಟೈಮಲ್ಲಿ ಕೊಟ್ರೆ ಒಂದು ಉತ್ತರನ ಒಂದು ದಕ್ಷಿಣ ನೋಡಿದಾಗ, ಆದ್ರಿಂದ ಅದು ಮುಂಚೆ ನಾವು ಮಾಡಿರ್ತೇವೆ,
ಹಾ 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 ಮಾಡಿ ಮೊದಲೇ ಮಾಡಿ.
ಮೊದಲೇ ಮಾಡಿರ್ತೇವೆ.
ಹಾ, ಮತ್ತೊಂದು ಏನಂತ ಹೇಳಿದ್ರೆ, ಗಣಪತಿ ದೇವರಿಗೆ ಪೀಠ ಎಲ್ಲ ಇರ್ತದೆ. ಈ ಪೀಠಕ್ಕೆ ಸರಿಯಾಗಿ ನೀವು ವಿಗ್ರಹಗಳನ್ನೆಲ್ಲ ಮಾಡ್ತೀರಿ, ಅದಕ್ಕೇನಾದ್ರೂ ಆಯಕ್ಕೆ ನೀವೇನೋ ಸಲಹೆ ಕೊಡ್ತೀರಾ? ಅಂದ್ರೆ ಇಷ್ಟೇ ಎತ್ತರ ಇರಬೇಕು, ಇಷ್ಟೇ ಉದ್ದ ಇರಬೇಕು, ಇಷ್ಟೇ ಅಗಲ ಇರಬೇಕು, ಇಷ್ಟೇ ದಪ್ಪ ಇರಬೇಕು, ಅದೇನಾದ್ರೂ ನೀವೇನಾದ್ರು ಸಲಹೆ ಕೊಡ್ತೀರಾ?
ಅಲ್ಲ, ಅವರ
ಅಥವಾ ತಂದದ್ದನ್ನು, ಅಥವಾ ನೀವು ಎಲ್ಲಿಯಾದ್ರೂ ನಿಮ್ಗೆ ಗಮನಕ್ಕೆ ಬಂದ್ರೆ ಏನಾದ್ರು ಅದನ್ನು ಚೇಂಜ್ ಮಾಡ್ಲಿಕ್ಕೆ ಹೇಳ್ತೀರಾ?
ಅವರು ಮುಂಚಿನಿಂದ ಸಹ ಆಭರಣ ಎಲ್ಲ ಇದ್ದದ್ದೇ ಅವರದ್ದು.
ಹಾ
ಆ ಆಭರಣಕ್ಕೆ ತಕ್ಕ ತಕ್ಕ ರೀತಿಯಲ್ಲಿ ಮಾಡಿ ಹೋಗುದು.
ಹಾ ಹಾ
ಯಾಕಂದ್ರೆ ಮತ್ತೆ ಆಯ ಉಂಟು, ಆ ಆಯದ ಪ್ರಕಾರ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಹೋದ್ರೆ ಅವ್ರದ್ದು ಆಭರಣಕ್ಕೆ ಹಾಕ್ಲಿಕ್ಕೆ ಆಗುದಿಲ್ಲ.
ಹೌದು.
ಆದ್ರಿಂದ ನಾವು ಅವರ ಆಭರಣ ಹೇಗೆ ಉಂಟು ಅದ್ರ ಪ್ರಕಾರ ಹಾಗೆ ಮಾಡ್ತಾ ಹೋಗುದು.
ಓಕೆ. ಮತ್ತೊಂದು ಏನಂತ ಹೇಳಿದ್ರೆ, ಈಗ ಈ ವರ್ಷ ಗಣಪತಿ ಮಾಡಿದ್ದು ಮುಂದಿನ ವರ್ಷ ಸ್ವಲ್ಪ ದೊಡ್ಡದಾಗ್ಬೇಕಂತ ಹೇಳ್ತಾರೆ, ಅಥವಾ ಅದು ಹಾಗೆ ಅಷ್ಟೇ ಗಣಪತಿ ಮಾಡ್ಬೋದು ಅಥವಾ ದೊಡ್ಡ ಮಾಡ್ಬೋದು, ಅಥವಾ ಯಾರು ಮಾಡಿಸ್ತಾರೆ ಅವರಿಗೆ ಅನುಗುಣವಾಗಿ ಮಾಡುದಾ, ಅಥವಾ ನೀವೇನಾದ್ರೂ ಸಲಹೆ ಕೊಡ್ತೀರಾ?
ಮಾಡಿಸುವ ಮಾಡಿಸುವವರ ಅನುಕೂಲಕ್ಕಾಗಿ ನಾವು ಮಾಡುದು.
ಮಾಡ್ತೀವಿ,
ದೊಡ್ಡದು ಸಣ್ಣದು ಮಾಡುವ ಅವರ ಇವರಿಗೆ ಅಲ್ಲಿ ಅದು ಅವ್ರ ಮಂಟಪ ಎಲ್ಲ ಇರ್ತದೆ,
ಅದೇನಿಲ್ಲ, ಹೀಗೆ ಮಾಡ್ಬೇಕು ದೊಡ್ಡ. ಹಾ
ಅದ ಅದರ ಪ್ರಕಾರ ಹೌದು.
ಮಾಡ್ತೀವಿ. ಹಾ, ಅಂದ್ರೆ ಇಷ್ಟೇ ದೊಡ್ಡ ವರ್ಷ ವರ್ಷ.
ಅಂದ್ರೆ ದೊಡ್ಡದು ಹೇಳಿ ನಾವು ದೊಡ್ಡದು ಮಾಡ್ಲಿಕ್ಕೆ ಉಂಟು ಅಂತ ಹೇಳಿ ಮಾಡಿ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಅವರು ಮಂಟಪಕ್ಕೆಲ್ಲ ಕೂತ್ಕೊಳ್ಳಿಕ್ಕೆ ಆಗುದು.
ಹಾ, ಹೌದು ಹೌದು. ಕಿರೀಟ ಎಲ್ಲ ಕೂತ್ಕೊಳ್ಳಿ ಅದು.
ಕಿರೀಟ ಎಲ್ಲ ಕೂತ್ಕೊಳ್ಳಿಕ್ಕೆ, ಅವರ ಆಭರಣ ಕೈಯಲ್ಲಿರುವ ಪಾಶಾಂಕುಶ ಅದೆಲ್ಲ ಕವಚ ಮಾಡಿರ್ತಾರೆ ಕೆಲವರು, ಅದೆಲ್ಲ ಅದಕ್ಕೆ ಹಾಕಿ ಮಾಡಿ ಕವಚ ಹಾಕಿ.
ಹೌದು. ಹಾ ಹಾ ಹಾ. ಇನ್ನು ಇದು ಏನಂತ ಹೇಳಿದ್ರೆ, ಈ ಗಣಪತಿ ದೇವರನ್ನು ಎಲ್ಲ ಆದ ಮೇಲೆ ಅದನ್ನು ಬಿಟ್ಟುಕೊಡುವ ಸಂಪ್ರದಾಯ ಹೇಗೆ ಅಂತ ಒಂದು ಸ್ವಲ್ಪ ಹೇಳ್ಬೋದಾ?
ನಾವಿಲ್ಲಿ ದೇವಸ್ಥಾನದಲ್ಲೇ ಮಾಡೋದರಿಂದ ಅಲ್ಲೇ ಒಂದು ಬಿಟ್ಕೊಡೋ ಕಾರ್ಯಕ್ರಮ ಸಹ ಅಲ್ಲೇ ಮಾಡಿ ಇದು ಮಾಡ್ತೇವೆ.
ಹಾ ಹಾ
ಅವ್ರು ಬರುವಾಗ ತೆಂಗಿನಕಾಯಿ, ವೀಳ್ಯದೆಲೆ, ಅಡಿ ಅಡಿಕೆ, ಮತ್ತೆ ದೇವರಿಗೆ ಬೇಕಾದ ಹೂವು, ಮತ್ತೆ ಅದಕ್ಕೆ ಬೇಕಾದಂತ ಬಾಕ್ಸ್, ಅದೊಂದು ಅವರೇ ಇದು ಕೊಡ್ತಾರೆ.
ಹಾ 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 ಕೊಡ್ತಾರೆ.
ಗಣಪತಿ ದೇವರಿಗೆ ಅವರಿಗೆ ಒಪ್ಪಿಸುದು, ಅದನ್ನು ನಮಗೆ ಇದು ಮಾಡೋದು.
ಹಾ ಹಾ. ಮತ್ತೊಂದು ಒಂದು ಪ್ರಶ್ನೆ ಒಂದು ಏನಂತ ಹೇಳಿದ್ರೆ, ಈ ಗಣಪತಿ ವಿಗ್ರಹವನ್ನು ನಾವು ಇಲ್ಲಿ ಬರುವಾಗ ನೂರಾರು ಕಾಣ್ತೇವೆ. ಆ ದಿವಸ ದಿವಸ ಬಂದಾಗ ನೀವು ಸಣ್ಣ ದೊಡ್ಡದನ್ನು ಮಾಡ್ತೀರಿ. ಅದು ಇಲ್ಲಿಂದ ಎಲ್ಲಿವರೆಗೆ ವ್ಯಾಪ್ತಿ, ಅಂದ್ರೆ ಎಲ್ಲಿವರೆಗೆ ಸಾಧಾರಣ ಎಲ್ಲಿವರೆಗೆ ಅದು ಹೋಗ್ತದೆ ಇಲ್ಲಿಂದ ನಿಮ್ಗೆ ಒಂದು ಗೊತ್ತಿದ್ದಾಗೆ MOODBIDRI ವಲಯ ಹೊರಗೆ ಎಲ್ಲಿಯಾದ್ರೂ ಹೋಗ್ತದೆ?
MOODBIDRI MOODBIDRI ನಾರಾವಿ, ತೀರ್ಥಹಳ್ಳಿ, ಮಾರೂರು, ಹೌದು,
ಹಾ, ಚಿಕ್ತಾಡಿ, ನಾರ, ಮಾರೂರು, ವೇಣೂರು, ಪೆರಿಂಜೆ, ಈ ಸೈಡಿಗೆ ಕೊಣಾಜೆ ಎಲ್ಲ ಹೋಗ್ತದೆ ಗಣಪತಿ
ಹನ್ನೆರಡು ಸಾರ್ವಜನಿಕ ಗಣಪತಿ, ಮತ್ತೆ ಉಳಿದದ್ದು ಮನೆ.
ಮನೆ.
ನೂರ ಹತ್ತು ತನಕ ಮನೆ.
ನೂರ ನೂರ ಹತ್ತರ ತನಕ ಮನೆಯಲ್ಲಿ ಪೂಜಿಸುವಂತಹ ಗಣಪತಿಗಳನ್ನು ಪದ್ಮನಾಭ ಕಾಮತ್ರು ಕಾಮತ್ರು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಸಾರ್ವಜನಿಕವಾಗಿ ಗಣಪತಿ ಎಲ್ಲಿ ಅದು ನೀವು ಸೇರಿ ಅದು ಸಾರ್ವಜನಿಕವಾಗಿ ಗಣೇಶೋತ್ಸವಕ್ಕೆ ಎಲ್ಲಿ ಅದು ಹನ್ನೆರಡು ಗಣಪತಿ ಹನ್ನೆರಡು ಗಣಪತಿ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಪೂಜಿಸಲ್ಪಡುವಂತದ್ದು.
ಅದು ಹನ್ನೆರಡು ಗಣಪತಿ ಮಾಡ್ತಾರೆ.
ಅದನ್ನು ಕೂಡ
ಮೂರ್ನ ನಾಲ್ಕೈದು ಗಣಪತಿ ಹೀಗೆ ವಿಶೇಷ ಪೇಟ ಅಂತಾರೆ ಅಲಂಕಾರ ಸಹ ಮಾಡಿದ್ದು ಮಾಡ್ತೇವೆ.
ಹಾ ಹಾ
ಮನೆ ಮನೆಯ ಇದು
ಹಾ ಮನೆ ಒಂದು ಕೊನೆಯದ್ದು, ನೀವು ಇಷ್ಟೆಲ್ಲ ಗಣಪತಿ ಒಂದು ವಿಗ್ರಹವನ್ನು ಮಾಡುವಾಗ ಏನಾದ್ರೂ ಒಂದು ರೋಮಾಂಚನಕಾರಿ ಘಟನೆ ಏನಾದ್ರು ನಿಮ್ಮಲ್ಲಿ ಸಂಭವಿಸಿದ ಅಂತ ಒಂದು ಏನಾದ್ರೂ ಒಂದು ನಿಮ್ಗೆ?
ಮಾಡುದೇ ಒಂದು ರೋಮಾಂಚಕ.
ಹಾ
ಯಾಕಂದ್ರೆ ಅದೊಂದು ನಂಟು ದೇವರು ಮತ್ತೆ
ಹಾ ಹೌದು
ನಮ್ಗೆ ಒಂದು ಇರುವಂತ ನಂಟು ಅದು.
ಹೌದು, ಗಂಟು. ಆಮೇಲೆ ದೇವರಿಗೆ ಅಂತ ಒಂದು ಅವಿನಾಭಾವ ಸಂಬಂಧ, ಅಂದ್ರೆ ಅದು ಸಮರ್ಪಣಾ ಭಾವದಿಂದ ಮಾಡುವಂಥದ್ದು.
ಹೌದು ಹೌದು, ಅಷ್ಟೇ.
ಆ, ಅದು ಅದಕ್ಕೆ ಒಂದು ಮನಸ್ಸಿಟ್ಟು ಮಾಡುದು, ಏಕಾಗ್ರತೆಯಿಂದ ಮಾಡುದು, ಕಾನ್ಸಂಟ್ರೇಷನ್ ಇಟ್ಟು ಮಾಡುವಂಥದ್ದು.
ಮನಸ್ಸಿಟ್ಟು ಮಾಡುದು. ಹೌದು, ಏಕಾಗ್ರತೆಯಿಂದ ಮಾಡುದು. ಹೌದು, ಯಾಕಂದ್ರೆ ಅವರು ಕೊಂಡೋಗಿ ಅದನ್ನು ಪೂಜೆ ಮಾಡುವಂತದೊಂದು ದೇವರು.
ಹೌದು,
ಹಾಗೆ
ಅದನ್ನೇ ರೋಮಾಂಚನಕಾರಿ ಅಂತ ನಮ್ಮ ಕಾಮತ್ರು ಹೇಳ್ತಿದ್ದಾರೆ. ಆಮೇಲೆ ಕೊನೆಗೆ ಏನಂತ ಹೇಳಿದ್ರೆ, ಈಗ ಇನ್ನು ಹೇಗೂ ಟೈಮ್ ಆಯ್ತು, ನಮ್ಮ ವೀಕ್ಷಕ ಬಂಧುಗಳು ನೋಡ್ತಾ ಇದ್ದಾರೆ, ಎಲ್ಲೆಲ್ಲಿಗೆ ಹೋಗ್ತದೆ ಇದು. ಮುಂದೆ ಯಾರಾದ್ರೂ ನಿಮ್ಗೆ ಇಲ್ಲಿ ಆರ್ಡರ್ ಕೊಟ್ಟರೆ ಅದನ್ನು ನೀವು ಮಾಡ್ಬೋದಾ? ಯಾಕಂದ್ರೆ ಮುಂದಿನ ಈಗ ಹೇಗೂ ಆಗುದಿಲ್ಲ, ಈಗ ಸಮಯ ಆಗ್ತಾ ಬಂತು. ಮುಂದಿನ ದಿನಗಳಲ್ಲಿ ಇದನ್ನು ನೋಡಿ, ಯಾಕಂದ್ರೆ ಇಂತಿಷ್ಟ ಒಂದು ಪಾವಿತ್ರತೆಯಲ್ಲಿ ನಡೆಯುವಂಥದ್ದು, ಶುದ್ಧತೆಯಲ್ಲಿ ನಡೆಯುವಂಥದ್ದು, ಏಕಾಗ್ರತೆಯಿಂದ ನಡೆಯುವಂಥದ್ದು, ದೇವರ ಅವಿನಾಭಾವ ಸಂಬಂಧ, ಇದೆಲ್ಲ ಹೇಳುವಾಗ ನಿಮ್ಗೆ ಮುಂದಿನ ದಿನಗಳಲ್ಲಿ ಆರ್ಡರ್ ಬಂದ್ರೆ ಅದನ್ನು ಮಾಡಿಕೊಡ್ಬೋದಾ? ಮಾಡಿದ್ರೆ ಹಾ
ಖಂಡಿತವಾಗಿ ಮಾಡಿ ಕೊಡ್ತೇವೆ. ಯಾಕಂದ್ರೆ ಅದನ್ನು ನಾವು ಮಾಡ್ತೇವೆ, ಮಾಡುವ ಅದೇ ಕಾಯಕ ಆದ್ರಿಂದ ಅದನ್ನು ಖಂಡಿತವಾಗಿ ಮಾಡಿಕೊಡ್ತೇವೆ.
ಹೌದು ಮಾಡಿಕೊಡ್ತಾರೆ ಖಂಡಿತವಾಗಿ. ಅವರು ಮುಂದಿನ ದಿನಗಳಲ್ಲಿ ಅವರ ಜನರ ಅಪೇಕ್ಷೆಗೆ ತಕ್ಕಂತೆ, ಭಕ್ತರ ಅಪೇಕ್ಷೆಗೆ ತಕ್ಕಂತೆ ಮಾಡಿಕೊಡ್ತೇನೆ ಅಂತ ಹೇಳಿ ಪದ್ಮನಾಭ ಕಾಮತ್ರ ಹೇಳ್ತಿದ್ದಾರೆ. ಪದ್ಮನಾಭ ಕಾಮತ್ರ ಒಂದು ಮೊಬೈಲ್ ನಂಬರ್ ಕೊಡ್ಬೋದಲ್ಲ?
ಮೊಬೈಲ್ ನಂಬರ್ ಕೊಡ್ತಾ ಇದ್ದೇನೆ.
Nine double eight zero seven zero one double nine seven.
ಇನ್ನೊಮ್ಮೆ ಹೇಳಿ sir.
Nine double eight zero seven zero one double nine seven.
ಇಷ್ಟು ಹೊತ್ತು ನಮಗೆ ಈ ಗಣೇಶ ವಿಗ್ರಹದ ಬಗ್ಗೆ ತುಂಬಾ ಚಂದವಾಗಿ ಅವರ ತಮ್ಮ ಅನುಭವವನ್ನು ಹೇಳಿದ್ದಾರೆ. ನಾವು ಅವರಿಗೆ ಅತ್ಯಂತ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಕಾಮತ್ರೆ, ಮುಂದಿನ ದಿನಗಳಲ್ಲಿ ನಿಮ್ಮ ಇಚ್ಛೆಯನ್ನು ಆ ಭಗವಂತ ಈಡೇರಿಸಲಿ. ಏನೇನು ನೀವು ಎಣಿಸಿದ್ದೀರಿ ಆ ಕನಸುಗಳು ನನಸಾಗಲಿ ಅಂತೇಳಿ ನಮ್ಮ MOODBIDRI MIRROR ಚಾನೆಲ್ ಪರವಾಗಿ ನಾನು ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.